ಶಾರದಾ ಬಂದ್ರೇವ? ಅಲ್ಲೇ ದೇವ್ರ ಮುಂದೆ ಹೋಗಿ ದೀಪ ಹಚ್ಚೋಗವ. ಹ್ಞೂ ರೀ ಅತ್ತಿಯರ. ಶಾರದಾ ಚಂತೆ ಬಿಡ್ಕೊರವ, ನಿನ್ನ ಕಾಲಿಟ್ಟು ಮನಿ ಸದಾ ಕಾಲ ಚೆನ್ನಾಗಿರ್ಲಿ, ಒಳ್ಳೇದಾಗ್ಲಿ ಅಂತ ಬೇಡ್ಕೋ ಚಂತೆ. ಹ್ಞೂ ರೀ ಆಂಟಿ. ಸುಧಾ, ಅವ್ರನ್ನೆಲ್ಲಾರು ಕರ್ಕೊಂಬರವ ಈ ಕಡೆ, ನಾಷ್ಟ ಅದು ಮಾಡ್ಲಿ ಕರ್ಕೊಂಬ ಈ ಕಡೆ, ಚಾದು ಕುಡಿಲಿ. ಹ್ಞೂ ಯವ್ವ, ಕರ್ಕೊಂಬರ್ತಾನ. ಅತ್ತಿಗೆಮ್ಮ ಬರ್ರಿ, ನಾಷ್ಟ ಮಾಡು ಅಂತ್ರಂತ. ಅತ್ತಿಗೆಮ್ಮ, ನಮ್ಮ ಮನೆ ಹೆಂಗೈತ್ರಿ? ಇಷ್ಟ ಆಯ್ತನ್ರಿ ನಿಮ್ಗೆ?
ಹ್ಞೂ, ತುಂಬ ಚೆನ್ನಾಗೈತೆ ನಿಮ್ಮ ಮನೆ. ಅಲ್ಲ, ಇಷ್ಟು ದೊಡ್ಡದ ಮನೆ, ಯಪ್ಪ, ಇಷ್ಟು ದೊಡ್ಡದ ಮನೆನ ಯಾವತ್ತೂ ನೋಡೇ ಇಲ್ಲ.
ಅಲ್ಲ, ಇದೇನು ಅಲ್ಲ, ನೀವು ಇನ್ನೂ ಪೂರ್ತಿ ಮನಿನೇ ನೋಡಿಲ್ಲ, ಆಗ್ಲೇ ಎಷ್ಟು ಗಾಬರಿ ಆಗಿರಲ್ಲ. ಫ್ರೀ ಇದ್ದಾಗ ಮನೆಯೆಲ್ಲ ತೋರಿಸ್ತೇನೆ ನಿಮ್ಗೆ. ಇವಾಗ ಬರ್ರಿ, ಎಲ್ಲರೂ ನಾಷ್ಟ ಮಾಡ್ಬರ್ರಿ.
ನಮ್ಮ ಮನೆ ಬಂದಾಗ ಇಲ್ಲಿ ಮ್ಯಾಗ ಅದು ಹತ್ತಿ ನೋಡಿಲ್ಲ ನೋಡುವ. ಯವ್ವ, ಏನು ಮನೆ ಐತೆ ಯವ್ವ ಇದು! ಮನೆ ಎಲ್ಲಿ ಬಿಡಿದ ಅರಮನೆ ಇದು.
ಹೌದ್ರಿ ಆಂಟಿಯರ, ನಮ್ಮ ಅಪ್ಪಾಜಿ ಮನಿ ದೊಡ್ಡದು ಭಾಳ ಕಟ್ಸ್ಬಿಟ್ಟಾರ್ರಿ, ಮನ್ಗಂಡ ದೊಡ್ಡದೈತ್ರಿ ಮನಿ. ಇದಿಷ್ಟು ಮೇಲ್ಗಡೆ ಇದ್ರಿ, ಆಮೇಲೆ ಹಿಂಗೆ ಹೋದ್ರೆ ಎರಡು ಬೆಡ್ರೂಮ್ ಅದಾವ್ರಿ ಇಲ್ಲಿ ಸೈಡ್. ಆಮೇಲೆ ಈ ಕಡೆ ಅಂತ ಗೆಸ್ಟ್ ಉಳ್ಕೊಳಕ್ಕೆಲ್ಲ ಸಾಲ್ಕ ಏಕ ರೂಮ ರೂಮ ಅದಾವ್ರಿ ಎಲ್ಲ.
ಅಯ್ಯೋ ಯಪ್ಪ, ದೊಡ್ಡ ಮನೆ ಐತಿ ಬಿಡ್ರಿ ನಿಮ್ದು.
ಇದು ಇನ್ಮೇಲಿಂದ ನಿಮ್ಮದು ಮನಿ.
ಹೌದ್ವಾ ಶಾರದಾ, ಇನ್ಮೇಲಿಂದ ಈ ಮನಿ ನಿಂದು ಮನಿ, ಚೆನ್ನಾಗಿ ನೋಡ್ಕೊ ಮನಿನ. ಮನಿ ಮಾತ್ರ ದೊಡ್ಡದೈತಿ, ಮನ್ಯಾಗಿರೋರ್ ಮನಸ್ಸು ಎಲ್ಲಾರ ಮನಸ್ಸನ್ನು ದೊಡ್ಡ ಅದಾವು.
ಹೌದು, ನೀವೇನೇ ಯೋಚನೆ ಮಾಡಕತ್ತಂಗ ಕಾಣಕತ್ತಲ್ಲ ನನಗೆ. ಓಹೋ, ನಮ್ಮ ಅಣ್ಣನ ಹುಡ್ಕ್ಯಾಡಕತ್ತೀರಿಲ್ಲ ನೀವು?
ಹ್ಮ್, ಇಲ್ಲಪ್ಪ.
ನನಗೆಲ್ಲ ಗೊತ್ತು ತಗೋರಿ. ಬಂದಾಗಿಂದ ಅಣ್ಣನ ಕಾಣಿಸ್ವಲ್ನು, ಎಲ್ಲಿ ಹೋಗಿರ್ಬೇಕು ಅಂತ ಯೋಚನೆ ಮಾಡತ್ತೀರಿ ನೀವು. ನನಗೆಲ್ಲ ಗೊತ್ತಾಗಂಗಿಲ್ಲನ್ರಿ?
ಇಲ್ಲ, ಆ ಥರ ಏನಿಲ್ಲ ರೀ.
ಅತ್ತಿಗೆಮ್ಮ, ನನ್ನ ಮುಂದೆ ಏನು ಸುಳ್ಳು ಹೇಳ್ಬೇಡ ತಗೋರಿ ನೀವು. ನಾಷ್ಟ ಮಾಡುವಾಗೂ ಹುಡ್ಕ್ಯಾಡಿದ್ರಿ, ಆಮ್ಯಾಗ ಮನೆಗೆ ಬಂದ್ಮ್ಯಾಗ ದೀಪ ಹಚ್ಚುವಾಗದು ಎಲ್ಲ ಕಡೆ ನೋಡಿದ್ರಿ, ಈಗ ಇಲ್ಲಿ ಬಂದು ಹುಡ್ಕ್ಯಾಡತ್ತೀರಿ ಅಣ್ಣ ಎಲ್ಲಿ ಹೋಗ್ಯಾನಂತ ಹೇಳಿ.
ಅಂದ್ರೆ ಮನಿಯೊಳಗೆ ನಾವಷ್ಟೇ ಇದ್ದೀವಲ್ಲ, ಅವರೆಲ್ಲಿ ಕಾಣಿಸ್ತಿಲ್ಲಲ್ಲ, ಅದಕ್ಕೆ ಸ್ವಲ್ಪ ಎಲ್ಲಾದ್ರೂ ಅದಾರಣ ಅಂತ ನೋಡಿದೆ.
ಬಂದಾಗಿಂದ ಗಮನಿಸತನ್ನ ನಿಮ್ಮನ್ನು, ಗೊತ್ತೈತೆನಾ?
ಶಾರದಾ, ಏನ್ವಾ ಮನಿ ಅದು ಚಂದ ಐತೆನಾ? ಹೆಂಗೈತಿ ಮನಿ? ತುಂಬಾ ಚೆನ್ನಾಗೈತ್ರಿ ಮನಿ, ದೊಡ್ಡದು ಭಾಳ ಐತ್ರಿ ಮನಿ.
ಇದು ನಿಮ್ಮ ಮಾವಾರ ಕನಸು ಮನಿದು, ಹಿಂಗಾಗಿ ಅವರೇ ಹೇಳಿ ಹಿಂಗೆ ಬೇಕು ಹಂಗೆ ಬೇಕು ಅಂತೇಳಿ ಎಲ್ಲ ಥರ ಪ್ಲ್ಯಾನಿಂಗ್ ಮಾಡಿ ಅವರೇ ಕಟ್ಸ್ಯಾರ. ಆದ್ರೆ ಸಿಕ್ಕಾಪಟ್ಟೆ ದೊಡ್ಡದೈತಿ ಬಿಡಿ, ನಾವು ಅದು ಕ್ಲೀನ್ ಮಾಡೋಕೆ ಆಗಂಗಿಲ್ಲ, ಎಲ್ಲ ಆಳ್ಕೊಳಕ್ಕೆ ಕ್ಲೀನ್ ಮಾಡ್ತಾವ. ಅಕ್ಕಾರ, ಹಂಗಿದ್ರ ನಾ ಏನು ಬರ್ತೇನೆ ತಗೋರಿ.
ಅಲ್ರಿ, ಈಗಲೇ ಹೊಂಟ್ರೆ?
ಅಲ್ಲ, ಇರ್ರಿ ಇವತ್ತೊಂದಿನ, ನಾಳೆ ಹೋಗುವಂತ್ರಂತ. ನಾನು ಕಳಿಸಿ ಹೋದ್ರತ್ ಪಾಪ ಶಾರದಾನ್ನ ಅಂತೇಳಿ ಬಂದೆ. ಅವ್ರ ಮನ್ಯಾಗ ಅದು ಭಾಳ ಆಕತ್ತಿದ್ದು ಪಾಪ ಶಾರದಾನ ಅಪ್ಪ ಅವ್ವ. ಆಕಿನೂ ಭಾಳ ಸಪ್ಪಗ ಮಕ ಮಾಡ್ಕೊಂಡಿದ್ಲ. ಮತ್ತೆ ನತ್ಕೊಂತ ನಿಂದಿರ್ತಾಳ ಬಾ ಏನಂತ ನಾನ ಬಂದೆ, ಬಂದು ಕಳಿಸಿ ಬಂದೆ. ಚಂತೆಗೆ ನೋಡ್ಕೋರಿ ಹುಡುಗಿನ, ಭಾಳ ಸಮುದಾಡ್ರಿ ಇನ್ನೇನಕಿ. ನೀವು ಅಕ್ಕಿ ಬಗ್ಗೆ ಏನೇ ಚಿಂತೆ ಮಾಡಬೇಡ್ರಿ ನೀವು, ನಮ್ಮ ಮನ್ಯಾಗ ಎಲ್ಲರ ಆಕಿನ ಚಂದ ನೋಡ್ಕೋತೀವಿ. ಅದು ನಿಮ್ಮ ದೊಡ್ಡ ಗುಣ ಬಿಡ್ರಿ. ಯಾಕಂತಂದ್ರೆ ಪಾಪ ಆಕಿನ ಒಬ್ಬೇಕೆ ಮಗಳ, ಅವ್ರ ತಂದೆ ತಾಯಿ ಯಾಕೆ ಭಾಳ ಅಂದ್ರೆ ಭಾಳ ಬೇಜಾರು ಮಾಡ್ಕೊಂಡ್ಬಿಟ್ಟಾರ್ರಿ. ಆಗತ್ತರಿ, ನಮಗೂ ನನ್ನ ಮಗಳನ್ನ ಕಳಿಸ್ಬೇಕಾದ್ರೆ ಯಪ್ಪ ನನಗರ ಒಂದು ವಾರಂತ ವಾರ ಊಟ ಮಾಡಿಲ್ಲ ಗೊತ್ತೈತೇನ್ರಿ ನಾನು. ಎಲ್ಲ ತಂದೆ ತಾಯಿಗಳದು ಮಕ್ಕಳು ಮದುವೆ ಆದಾಗ ಆಗೋ ಕಷ್ಟ ದೇವರಿಗೆ ಗೊತ್ತು ಬಿಡ್ರಿ ಅದು. ನಮ್ಮ ಮನೆಯಿಂದ ಬಿಟ್ಟು ಹೆಣ್ಣು ಮಕ್ಕಳು ಗಂಡನ ಮನೆ ಸೇರ್ತಾರ ಅಂತ ನೆನಪು ಮಾಡ್ಕೊಂಡ್ರನ ಅಳು ಬರತ್ರಿ. ಅಂತ ಕುತ್ಕೊಂಡ ಮನಿಯೊಳಗಿದ್ದ ಮಗಳು ಇನ್ನೊಬ್ಬರ ಮನೆಗೆ ಹೋಗಿ ಬಿಟ್ಲಪ್ಪ ಅಂತಂದ್ರೆ ಮನ್ಯಾಗ ನಾನು ಹೆಂಗಿರ್ಬೋದು, ಜೀವನ ಮಾಡ್ಬೋದು ಹೆಂಗಾರ? ಅಯ್ಯೋ ದೇವ್ರೇ ಯಪ್ಪ, ಏನು ಮಾಡೋದು ಮತ್ತೆ? ಅದು ಹಂಗೆ ರೂಢಿನ ಐತಲ್ರಿ, ಮತ್ತೆ ಏನು ಮಾಡೋಕ್ಕಾಗತ್ತ? ಅವ್ರಿಗೆ ಹೇಳ್ರಿ, ಆಗಾಗ ಬರ್ಕೊಂತ ಹೋಗ್ಕೊಂತ ಇರಂತ ಹೇಳ್ರಿ. ನಾವು ಫೋನ್ ಮಾಡ್ತೀವಿ ಆಗಾಗ, ಚಂದಾಗಿ ನೋಡ್ಕೋತೀವಿ ತಗೋರಿ. ಅದ್ರ ಬಗ್ಗೆ ನಿಮ್ಗೆ ಏನು ಇದು ಮಾಡ್ಕೊಳಕ್ ಹೋಗ್ಬೇಡ್ರಿ, ಹೆಂಗೆ ಏನು ತನ ಅನ್ಕೊಳಕ್ಕೆ ಹೋಗ್ಬೇಡ್ರಿ ನೀವು. ಯಾವಾಗ ಬೇಕು ಅವಾಗ ಬರ್ರಿ ಅಂತ ಹೇಳ್ರಿ ಅವರಪ್ಪ ಅವ್ರು. ಹೋಗಿ ಫೋನ್ ಮಾಡ್ತೇವೆ ತಗೋರಿ ನಾವು. ಬರ್ತಾರೆ ಅವರು ನಾಳೆ ನಾಡ್ದಾರ. ಇವತ್ತು ಹಂಗೆ ಮತ್ತೆ ಇನ್ನು ಮನ್ಯಾಗ ಯಾರು ಇಲ್ಲ, ಒಂದೇ ದಿನ ಬರಬಾರ್ದು ಅಂತ ಬಂದಿಲ್ರಿ ಅವರು. ಊಟ ಮಾಡ್ಕೊಂಡು ಹೋಗಂತ್ರ ಅಂತ ಹೇಳ್ರಿ ನೀವು. ಅಲ್ಲಿ ಮಟ್ಟ ಏನು ಬೇಡ, ಅಡುಗೆ ಮಾಡಾಕತ್ತಾರ, ಊಟ ಮಾಡ್ಕೊಂಡು ಹೋಗಂತ್ರ. ಒಂದು ಸ್ವಲ್ಪ ನಮ್ಮ ಅತ್ತಿಗೆ ಮಾರ ಮನೆಗೆ ಹೋಗಿ ಬರ್ತೇನೆ ರೀ, ಹೋಗೇ ಇಲ್ಲ ನಾನು ಅವ್ರ ಮನೆಗೆ, ಹೋಗಿ ಬರ್ತೇನೆ ರೀ. ಶಾರದಾ, ನಮ್ಮ ತವ್ರ ಮನೆ ಇಲ್ಲೇ ಐತೆ, ನಾಟ್ ಹೋಗಿ ಮಾತಾಡ್ಸಿ ಬರ್ತಾನೆ ಅವ್ರನ್ನ.
ಹೌದನ್ರಿ ಆಂಟಿ? ಹಾಂ, ಆಯ್ತು ನೋಡ್ರಿ.
ಸುಧಾ, ನಮ್ಮ ಮನ್ಯಾಗ ಇದೇ ಥರ ಹಿಂಗ ಕಂಡೀಷನ್ದಾಗ ಇರ್ಬೇಕು, ಹಂಗ ಹಿಂಗ ಅಂತ ಏನಿಲ್ಲ ನೋಡುವ. ಮನ್ಯಾಗ ಚಂತೆ ತಿಳುವಳಿಕೆಯಿಂದ ಶಾನ್ಯಾತನದಿಂದ ಜೀವನ ಮಾಡ್ಕೊಂಡು ಹೋದ್ರೆ ಸಾಕು. ಬರು ಹೋಗು ಮಂದಿಗೆಲ್ಲ ಮರ್ಯಾದೆ, ಆಮೇಲೆ ಸಂಸ್ಕಾರ ಸಂಸ್ಕೃತಿ, ಉಣ್ರಿ ತಿನ್ರಿ ತಗೋರಿ ಕೂಡ್ರಿ ಅಂತ ಎಲ್ಲಾರ ಜೋಡಿ ನಾಲ್ಕು ಮಾತು ಚಂತೆ ಮಾತಾಡೋದು, ಮನ್ಯಾಗಿದ್ದಾರನ್ನೆಲ್ಲರನ್ನು ಚಂತೆಗೆ ಉಣ್ರಿ ತಿನ್ರಿ ಅಂತ ಅವ್ರನ್ನ ವಿಚಾರಿಸ್ಕೊಳ್ಳೋದು, ಯೋಗಕ್ಷೇಮನ ಈ ಥರ ಚಂತೆಗೆ ಎಲ್ಲರಿಗೆ ಅಡುಗೆ ಮಾಡಿ ನೀಡೋದು, ಎಲ್ಲಾರ ಜೋಡಿ ಹೊಂದಾಣಿಕೆಯಿಂದ ಚಂತೆ ನಗನಾಗುತ್ತಾ ಇರು. ಯಾವುದೇ ರೀತಿಯಿಂದ ಯಾರ ಬಗ್ಗೆ ನೀವು ಅವ್ರು ಹಂಗ ಹಿಂಗ ಅಂತೇಳಿ ಯಾರು ಕೂಡ ಏನು ಭೇದ ಭಾವ ಮಾಡ್ದಂಗೆ ಎಲ್ಲಾರು ಕೂಡ ಚಂತೆಗಿರಿ. ನನಗೆ ಇರಾಕಿ ಈಕೆ ಒಬ್ಬೇಕೆ ಮಗಳು, ಒಬ್ಬನ ಮಗ, ಅವರಿಬ್ಬರು ನೋಡ್ಕೊಳ್ಳೋ ಜವಾಬ್ದಾರಿ ನಿನಗೆ ಬಿಟ್ಟಿದ್ದು.
ಅತ್ತಿಯರ, ಈ ಮನೆಗೆ ಬಂದನಂದ್ರಿ ಎಲ್ಲ ಜವಾಬ್ದಾರಿ ನಂದರಿ, ನೀವೇನು ಟೆನ್ಷನ್ ಮಾಡ್ಕೋಬೇಡ್ರಿ, ನಾ ಎಲ್ಲ ಚೆನ್ನಾಗಿ ನಿಭಾಯಿಸ್ತೇನೆ. ಒಂದು ವೇಳೆ ನನಗೇನಾದರೂ ತಿಳಿಲಿಲ್ಲ, ಅರ್ಥ ಆಗಲಿಲ್ಲ ಅಂದ್ರೆ ಎಲ್ಲ ನಿಮ್ಮನ್ನು ಕೇಳ್ತೇನೆ ರೀ. ದಯವಿಟ್ಟು ನಂಗೆ ಸ್ವಲ್ಪ ಸಹಾಯ ಮಾಡಿರಿ.
ಈಗ ಹೊಸ್ದಾಗಿ ಬಂದಿ ಅಂದಮೇಲೆವ ನಿನಗೂ ಹೆಂಗೆ ಏನು ತನ ಏನು ಗೊತ್ತಿರೋದಿಲ್ಲ. ನಾವಿರ್ತೀವಿಲ್ಲ, ನಾ ಎಲ್ಲ ಥರ ಹೇಳ್ಕೊಡ್ತೇನೆ ತಗೋ ನಿನಗೆ. ನಿನಗೂ ಪಾಪ ಬಂದು ಭಾಳ ಬೇಜಾರಾಗಿತ್ತು ಕಾಣಿಸತಿ, ಸ್ವಲ್ಪ ರೆಸ್ಟ್ ಮಾಡು. ಹಾಂ, ನಾವು ಮತ್ತೆ ಬರ್ತೀವಿ. ಸುಧಾ ಬಾರವ, ನೀನು ಒಂದಿಟ್ಟು ಕೆಲಸ ಐತಿಲ್ಲ. ಅವ ನಾ ಬರ್ತೇನೆ ಹೋಗ್ನಿ. ಅಲ್ಲ ಬರುವಂತಂತ ಬಾ, ಒಂದು 5 ನಿಮಿಷ. ಹ್ಞೂ ಬೇ, ಬರ್ತಾನೆ ಹೋಗಿ ನಿನ್ನ. ಅತ್ತಿಯಮ್ಮ, ನೀವು ನನ್ಗೆ ಸುಧಾ ಅಂತ ಕರೀರಿ, ಅಂಟಿ ಅದು ಅಂತ ಏನು ಕರಿಬೇಡ್ರಿ.
ಹಾಂ, ನನಗೂ ಅದೇ ಇಷ್ಟ, ನಾನು ನಿಮ್ಮ ಸುಧಾ ಅಂತಾನೆ ಕರಿತೀನಿ.
ಇನ್ನೊಂದು ಏನು ಗೊತ್ತನ್ರಿ ಅತ್ತಿಯಮ್ಮ, ನಮ್ಮ ಅಣ್ಣ ಭಾಳ ಸಿಟ್ಟದನ್ರಿ. ಒಮ್ಮೊಮ್ಮೆ ಎಂಥ ಚಂದ ಇರ್ತಾನ, ಆದ್ರೆ ಒಮ್ಮೆ ಸಿಟ್ಟು ಬಂತಂದ್ರೆ ಮನ್ಯಾನ ಮಂದಿ ಎಲ್ಲ ಹೆದರ್ಸ್ಕೊತಾನ ಗೊತ್ತನ್ರಿ.
ಆ ಸಿಟ್ಟದಾರ ಅವ್ರು? ಹಂಗ ಅನ್ಸಂಗೇ ಇಲ್ಲ ಸಿಟ್ಟದಾರ ಅಂತೇಳಿ.
ಅಯ್ಯೋ, ನಿಮ್ಗೆ ಅನ್ಸಂಗಿಲ್ಲ, ಅವ್ರದ್ದು ಸಿಟ್ಟು ಬಂತಂದ್ರೆ ನಾನು ಸದ್ಯಕ್ಕೆ ಹೆದರ್ತೇನೆ ಗೊತ್ತೈತೇನ?
ಅಲ್ಲ, ಅಷ್ಟು ಸಿಟ್ಟು ಬರುತ್ತಾ ಅವ್ರಿಗೆ? ಹೌದು, ಅವರೆಲ್ಲಿ ಕಾಣಿಸವಲ್ರಲ್ಲ, ಎಲ್ಲಿ ಹೋಗ್ಯಾರ?
ಅವ್ರನ್ರಿ ಇಲ್ಲೇ ಅವ್ರ ಫ್ರೆಂಡ್ ಏನೇ ಕೆಲಸ ಇತ್ತಂತ್ರಿ, ಈಗ ಬಂದು ಕರ್ಕೊಂಡು ಹೋದ್ರು. ಬರ್ತಾರೆ ತಡ್ರಿ, ಫೋನ್ ಮಾಡ್ತೇನೆ, ಬರ್ತಾರೆ. ಬೆಳಿಗ್ಗೆಯಿಂದ ಅವ್ರು ಎಲ್ಲಿ ಹೋಗೋದು ನಿಮಗೋಸ್ಕರನ ಕಾಯಾಕತ್ತಿದ್ರು, ಏನೇ ಅರ್ಜೆಂಟ್ ಕೆಲಸ ಇದ್ ಬಾ ಅಂತೇಳಿ ಕರ್ಕೊಂಡು ಹೋದ್ರು, ಈಗ ಬರ್ತಾರೆ ತಡ್ರಿ.
ಹ್ಞೂ, ಆಯಿತು.
ಅವ ಎದಕ್ಕೆ ಕರೆಯಾಕತ್ತಾಳ್ರಿ, ನೀವು ಒಂದು 5 ನಿಮಿಷ ಕುತ್ಕೊಂಡು ರೆಸ್ಟ್ ಮಾಡ್ರಿ, ಬರ್ತೇನೆ.
ಹ್ಞೂ, ಆಯ್ತು, ಹೋಗಿ ಬರ್ರಿ. ಅಲ್ಲ, ನಮ್ಮಪ್ಪ ನಮ್ಮವ್ವ ಪಾಪ ನನ್ನ ಸಂಬಂಧ ಎಷ್ಟು ಬೇಜಾರು ಮಾಡ್ಕೊಂಡ್ರೋ ಏನಾಯ್ತು.
ಅಲ್ಲ, ನಾನು ಇಲ್ಲದ ಮನ್ಯಾಗ ಅವ್ರು ಇವ್ರು ಹೆಂಗಾದ್ರೂ ಇರ್ತಾರಣ್ಣ ಯೋಚನೆ ಮಾಡಿದ್ರಣ ಅಳು ಬರತೈತಿ. ಏನು ಮಾಡೋದೇನು? ಆದ್ರೆ ಅವ್ರಿಗೆ ಒಂದು ಜವಾಬ್ದಾರಿ ಇರತ್ತಲ್ಲ, ಮಗಳು ವಯಸ್ಸಿಗೆ ಬಂದ ಮಗಳನ್ನ ಮದ್ವೆ ಮಾಡಿ ಕೊಡಬೇಕು ಅನ್ನೋದು. ಮತ್ತು ಅವ್ರ ಆಸೆ ಈಡೇರ್ತಲ್ಲ, ಸಾಕು ಬಿಡು, ಅದೊಂದು ಖುಷಿ. ಅಲ್ಲ, ಈ ಮನೆ ಎಷ್ಟು ದೊಡ್ಡದೈತೆಪ್ಪ. ಅಲ್ಲ, ಎಷ್ಟು ದೊಡ್ಡದ ಮನೆ? ಅಯ್ಯೋ ದೇವ್ರೇ, ನನಗೆ ಬರೀ ಯಾವ ಕಡೆ ಹೋಗ್ಬೇಕು ಅನ್ನೋದೇ ಗೊತ್ತಾಗವಲ್ದು. ಬರೀ ಕಂಬನ ಕಾಣ್ತಾವ ಮನೆ ತುಂಬ. ಆಮೇಲೆ ಕೆಳಗೂ ಕಂಬ, ಮೇಲೂ ಕಂಬ. ಅಪ್ಪ ದೇವ್ರೇ, ಇದೇನು ಮನೆಯೆಲ್ಲ ಅರಮನೆ ಇದು, ಆ ಥರ ದೊಡ್ಡದೈತಿ.
ಶಾರದಾ, ಈಗ ಬಂದ್ರೇಣ?
ಹಾಂ, ಹ್ಞೂ, ಈಗ ಬಂದೀವ್ರಿ.
ಅಲ್ಲ, ನನ್ನ ಕಡೆ ತಿರುಗಿ ನೋಡುವಲ್ಲಿ ಏನು ಸಿಟ್ಟಾಗಿರೋಣ, ಎಷ್ಟೋ ಮಟ್ಟ ಕಾಣಿಸ್ಲಿಲ್ಲ ಅಂತ ಹೇಳಿ. ಸ್ವಲ್ಪ ಅರ್ಜೆಂಟ್ ಕೆಲಸ ಇತ್ತ, ನನ್ನ ಗೆಳೆಯ ಏನೋ ಒಂದು ತಗೋಬೇಕು ಬರ್ರಿ ಅಂತ ಕರ್ದ, ಹಿಂಗೆ ಸ್ವಲ್ಪ ಅರ್ಜೆಂಟ್ ಕೆಲಸದ ಮೇಲೆ ಹೋಗಿದ್ದೆ.
ಅಲ್ಲ, ನಾನು ಯಾಕೆ ಬೇಜಾರು ಮಾಡ್ಕೋಬೇಕು? ಮನೆಯಾಗ ಅತ್ತಿಯರಿದ್ರು, ಮಾವಾರಿದ್ರು, ಆಮೇಲೆ ಸುಧಾ ಅವರಿದ್ರು, ಎಲ್ಲರೂ ಇದ್ರು, ಮನೆ ತುಂಬ ಮಂದಿ. ನಾನು ಯಾಕೆ ಬೇಜಾರು ಮಾಡ್ಕೊಲಿ? ಯಾರು ಇಲ್ಲಿಲ್ಲ ಬೇಜಾರು ಮಾಡ್ಕೋಬೇಕು, ಎಲ್ಲರೂ ಇದ್ರಲ್ಲ, ನಾನು ಯಾಕೆ ಬೇಜಾರು ಮಾಡ್ಕೊಲಿ?
ಆದ್ರೆ ನಾನು ಇದ್ರಕ್ಕಿಲ್ಲಲ್ಲ, ಅದಕ್ಕೆ ಬೇಜಾರು ಮಾಡ್ಕೊಂಡೇನೋ ಅಂದೆ. ಶಾರದಾ, ನಮ್ಮ ಮನೆ ನೋಡಿದೇನ? ಹೆಂಗೆ ಅನಿಸ್ತು ನಿನಗೆ ಮನೆ ನೋಡಿ?
ಈ ಮನೆ ನೋಡಿ ಈ ಮನೆಗೆ ತಕ್ಕ ಸೊಸಿ ನಾನು ಅಲ್ಲೇನೋ ಅನಿಸ್ತ್ರಿ.
ಅಲ್ಲ, ಆ ಥರ ಯಾಕೆ ಅನ್ಕೋತಿದಿ? ಈ ಮನೆಗೆ ನೀನ ತಕ್ಕ ಸೊಸಿ ಅಂತ ಹೇಳಿನ ನಾನು ನಿನ್ನ ಮದುವೆ ಆಗಿದ್ದು ಗೊತ್ತನ? ಏನು ಗೊತ್ತನ ನಿಂಗೆ? ಇವತ್ತು ನಮ್ಮದು, ಇವತ್ತು ನಮ್ಮದು.
ಅಣ್ಣ, ಅಲ್ಲಿ ಕೆಳಗ ಅವು ಕರಿ ಆತಾಳು, ನೀ ಇಲ್ಲಿ ಬಂದಿನ?
ಬಂದೆ ನೀನು? ಇನ್ನು ಯಾಕೆ ಬಂದಿಲ್ಲೋ ಅನ್ನಕತ್ತಿದ್ದೆ, ಅಂತೂ ಇಂತೂ ಬಂದೆಲ್ಲ.
ಅಯ್ಯ, ಯಾಕೆನ ಏನಾಯ್ತು? ಯಾಕ್ರಿ ಅತ್ತಿಗೆಮ್ಮ, ಯಾಕೆ ನಗಾತ್ರಿ, ಏನಾತ್ರಿ?
ಎದಕ್ಕೆ ರೇತಾಳ ಅಂತ ಅವ್ವ?
ಅಲ್ಲ, ನಿನಗ್ ಕೂಡ ಮಾತಾಡೋದು ನನ್ ಮುಂದೆ ಹೇಳ್ತಾರಣ್ಣ ಅವ್ರು. ಏನೋ ನೀನ ಹೋಗಿ ಕೇಳವು.
ಆಯ್ತು ಬಂದೆ ಅಂತ ಹೇಳು.
ಹೇಳುದಲ್ಲ, ಈಗ ಬರಬೇಕಾ ಅಂತ ನೀನು.
ಶಾರದಾ, ಒಂದ್ ನಿಮಿಷ ಬಂದೆ. ಕಬಾಬ್ ಮೇ ಹಡ್ಡಿ ಅನ್ನೋ ನಂಗೆ ಬಂದು ಬಿಟ್ಟಿನ ನೀನು.
ಏನ್ರಿ ಅತ್ತಿಗೆಮ್ಮ, ನಮ್ಮಣ್ಣ ಏನ ಮಾತಾಡತ್ತಿದ್ನಲ್ಲ ನಿಮ್ ಜೋಡಿ?
ಏನಿಲ್ಲ, ಮನೆ ಚೆನ್ನಾಗೈತಲ್ಲ ಅಂತಂದ್ರು.
ನಿಜ ಹೇಳ್ರಿ, ಮನಿ ಚೆನ್ನಾಗೈತ ಅಷ್ಟ ಅಂದ ಅಥವಾ ಮತ್ತೇನಾರ ಮಾತಾಡಿದ?
ಇಲ್ಲ, ಮನೆ ಚೆನ್ನಾಗೈತಿಲ್ಲ ಅಂತ ಅಷ್ಟೇ ಕೇಳಿದ್ರು.
ಅತ್ತಿಗೆಮ್ಮ, ನನ್ನ ರೂಮ್ ತೋರಿಸ್ತೇನೆ ಬರ್ರಿ. ನನ್ನ ರೂಮ್ ತೋರಿಸೇ ಇಲ್ಲ ನಿಮ್ಗೆ. ನಾನು ಮದ್ವೆಕಿನ್ನ ಮುಂಚೆನೂ ಅದೇ ರೂಮ್ನಾಗ ಇರ್ತಿದ್ದೆ. ಆನಂತರ ಮದುವೆ ಆದ್ಮೇಲೆ ಈಗ ಅದೇ ರೂಮ್ಗೆ ಬರ್ತೇನೆ. ನಂಗೆ ಆ ರೂಮ್ ಅಂದ್ರೆ ಭಾಳ ಇಷ್ಟ. ಬರ್ರಿ, ನನ್ನ ರೂಮ್ ತೋರಿಸ್ಲೇ ನಿಮ್ಗೆ? ಅತ್ತಿಗೆಮ್ಮ, ಬಂದಾಗಿಂದ ಪೂರಾ ಡಲ್ಲ ಅದಿರಿ ನೀವು. ಅತ್ತಿ ಮಾವಾರು ಆರಾಮ್ ಇರ್ತಾರೆ, ನೀವು ಅವ್ರ ಬಗ್ಗೆ ಏನೂ ಚಿಂತೆ ಮಾಡಬೇಡ್ರಿ. ಅಪ್ಪ ಏನಂದ ಗೊತ್ತನ್ರಿ? ಫೋನ್ ಮಾಡಿದ್ದ ಈಗ, ಆರಾಮದೇವ್ರಿ ನಾವು ಅಂತ ಅಂದ್ರೆ ಅವರು ಮಾತಾಡಿದ್ರು ಅಪ್ಪನ ಜೋಡಿ. ಆಮೇಲೆ ಏನಂದ್ರೆ ಗೊತ್ತನ್ರಿ ನಿಮ್ಗೆ? ಯಾವಾಗ ಬೇಕಾದಾಗ ಬರ್ಬೋದು, ನಿಮ್ಮ ಮಗಳ ಮನೆ ಇದು, ನಮ್ಮ ಮನೆ ಅನ್ನೋಕಿನ ಇದು ನಿಮ್ಮ ಮಗಳ ಮನೆ, ನೀವು ಆರಾಮಿರ್ರಿ, ನಿಮ್ಗೆ ಬೇಕಾದಾಗ ನಿಮ್ಮ ಮಗಳನ್ನ ಕರ್ಸ್ಕೊರಿ, ಹೊಳ್ಳಿ ನೀವು ಬೇಕಾದಾಗ ಬಂದು ಹೋಗಿ ಮಾಡ ಅಂತಂದ್ರು. ನೀವು ಇನ್ನೇನು ಟೆನ್ಷನ್ ಮಾಡ್ಕೋತೀರಿ? ಬರ್ರಿ, ಒಂಥರ ಡಲ್ ಆಗೈತೆ ನಿಮ್ಮ ಫೇಸು, ಸೊ ಫ್ರೆಶ್ ಆಗ್ಬರ್ರಿ ನನ್ನ ರೂಮಿಗೆ ಬಂದು.
ಹೌದಾ? ಫೋನ್ ಹಚ್ಚಿದ್ರಣ ಹಂಗಾರ ಮಾವಾರು?
Thanks Sudha, ನನ್ಗೆ ಮಾವ ಫೋನ್ ಹಚ್ಚಿದ್ರಂತ ಹೇಳಾಕ. ಯಾಕಂದ್ರೆ ನನಗೆ ಹಚ್ಚಾಕ ಈಗ ನಾನು ಫೋನ್ ಹಚ್ಚಿದ್ರೆ ಅತ್ತೆ ಬಿಡ್ತೇನೆ ಮತ್ತು ಮತ್ತು ನಾನು ಅಳುದಲ್ದೆ ಅವ್ರನ್ನ ಸದೇ ಕಳಿಸ್ತೇನೆ. ಹಿಂಗಾಗಿ ನಾನು ಫೋನ್ ಹಚ್ಚಕ್ಕೆ ಹೋಗಲಿಲ್ಲ.
ಅತ್ತಿಗೆಮ್ಮ, ಯಾವುದೇ ರೀತಿ ಚಿಂತೆ ಮಾಡಬೇಡ್ರಿ. ನಾನು ಮದುವೆ ಆದಮೇಲೆ ಒಂದೇ ವಾರಕ್ಕನೇ ನನ್ನ ಗಂಡನ ಮನೆ ಒಲ್ಲೆ ಅಂತ ಬಿಟ್ಕೊಟ್ಟು ತವ್ರ ಮನೆಗೆ ಬಂದುಬಿಟ್ಟಿದ್ದೆ. ಆಮೇಲೆ ನಮ್ಮಪ್ಪ ನಮ್ಮವ್ವ ತಿದ್ದಿ ಬುದ್ಧಿ ಹೇಳಿ ಹಾಗೆಲ್ಲ ಮಾಡಬಾರ್ದು ಅಂಥೇಳಿ ಮತ್ತೆ ಕಳಿಸ್ಕೊಟ್ರು. ಅಷ್ಟು ಪ್ರೀತಿ ನಂಗೆ ತವ್ರ ಮನೆ ಮೇಲೆ ಅಂದ್ರೆ ಈಗಾದ್ರೂ ಅಷ್ಟೇ ಪ್ರೀತಿನೇ ಐತಿ. ಈಗ ನೀವು ಬಂದಿರಲ್ಲ, ನನಗೆ ಇನ್ನೂ ಹೆಚ್ಚಿನ ಪ್ರೀತಿ ಐತಿ, ಗೊತ್ತೈತೇನ? ನನಗೊಬ್ರು ಅತ್ತಿಗೆಮ್ಮ ಸಿಕ್ರ ಅಂತೇಳಿ.
ಸುಧಾ, ನನಗೂ ನಿನ್ನ ಮೇಲೆ ಅಷ್ಟೇ ಪ್ರೀತಿ ಐತಿ. ನಾನು ನಿನ್ನ ತುಂಬ ಇಷ್ಟಪಡ್ತೇನೆ. ನಾನು ನಿನ್ನ ನಾದ್ನಿ ಅನ್ನೋದಕ್ಕಿಂತ ನೀನೊಂಥರ ನನ್ನ ಫ್ರೆಂಡ್ ಥರ.
ನನಗೂ ಹಂಗೆ ಅತ್ತಿಗೆಮ್ಮ.